ಎಲ್ಲರೂ ಜೈಕಾರ ಮಾಡಬೇಕು. ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ. ಪೌರ್ಣಮಿಗೊಮ್ಮೆ ಜಿಡಗಿಯಲ್ಲಿ ದರ್ಶನ, ಪರ್ಣ ಕುಟೀರದೆದುರು ಶ್ರೀ ಸಿದ್ದರಾಮ, ವರ್ಣರಂಜಿತ ಗುಂಪು ಭಜನ, ನಿರ್ಮಲ ಭಕ್ತಿಯ ಭಕ್ತಿಯ ಸ್ತೋಮ, ಸರ್ವರಿಗೂ ತೋರಿದರು ಗುರು ಮಹಿಮ, ಮರ್ಮವನರುಹಿದರು ಶ್ರೀ ಸಿದ್ದರಾಮ. ಜಿಡಿಗ್ಯಾಗ ಹುಣ್ಣಿಗಿರ್ತಾರ, ಮುಗುಳ್ಕೋಡದಾಗ ಅಮಾಸಿಗಿರ್ತಾರ. ಒಂದ್ ದಿವಸ ಏನಾಗಿತ್ತು ಅಂತ ಕೇಳಿದ್ರೆ, ಕೇಳ್ರಿ ಪುರಾಣ ಪವಾಡದ. ಇವತ್ತು ನನಗ ಭಜನಾ ಮಂಡಳಿಯವರು ಸನ್ಮಾನ ಮಾಡಿದ್ರು. ಸಂದರ್ಭ ಹೆಂಗದ ನೋಡ್ರಿ. ಅವತ್ತ ಕಿಣ್ಣಿ ಸುಲ್ತಾನದ ಭಜನಾ ಮಂಡಳಿಯವರು ಜಿಡಗಾಕ ಬಂದಿದ್ರು. ಭಜನಾ ಮಂಡಳಿಯವರು ಜಿಡಗಾಕ ಬಂದಾರ ಸೇವಾ ಮಾಡ್ಬೇಕಂತೇಳಿ ಪಾಳೆ ಹಚ್ಚಾರ, ಲೈನ್ ನಿಂತಾರ. ಅಪ್ಪವ್ರು ಪಲಂಗ್ ಮ್ಯಾಲ ಕುಂತು ದರ್ಶನ ಕೊಡ್ಲಕತ್ತಾರ ಸಿದ್ದರಾಮ್ ಶಿವಯೋಗಿಗಳು. ಎಲ್ಲರಿಗೆ ದರ್ಶನ ಕೊಡುವಾಗ ಅವನಿಗೆ ಮಾತೇ ಬರಲ್ಲ. ಮೂಕನ ಮ್ಯಾಲ ದೃಷ್ಟಿ ಹೋಗ್ತದ. ಏ, ನಿನ್ನ ಹೆಸರು ಏನದಾರ ಅಂತ ಕೇಳಿದ್ರು ಅಪ್ಪವ್ರು. ಅವಾಗ ಅಪ್ಪವ್ರಿಗೆ ಸಂಗಟಿದ್ದವ್ರು ಹೇಳಿದ್ರು, ಯಪ್ಪ ಅವನಿಗೆ ಮಾತು ಬರಂಗಿಲ್ರಿ, ಅವ ಮೂಕದಾನ, ಆ ಭಜನಾದವ್ರ ಸಂಗಟ ಬಂದಾನ, ಕಿವಿ ಕೇಳ್ತಾವ, ತಾಳ ಹಾಕ್ತಾನ, ಮಾತು ಬರಲ್ಲ. ಮಾತಾಡ್ಬೇಕಂದ್ರೆ ಮೂಕದನ್ರಿ ಅಪ್ಪ, ಅವನಿಗೆ ಹೆಸರು ಹೇಳಕ್ ಬರಂಗಿಲ್ಲ. ಅಪ್ಪವ್ರು ಕೇಳಗಿಲ್ಲ, ಕೇಳಿಲ್ಲ. ಏನಂದ್ರು? ಏಯ್, ಅವನಿಗೆ ಮ್ಯಾಲ ಕರಿ, ಮ್ಯಾಲ್ ಕರಿ ಅಂತೇಳಿ ಮ್ಯಾಲ್ ಕರೆದ್ರು. ಏನದಪ್ಪ ನಿನ್ನ ಹೆಸರ? ಗಪ್ಪೆ ಆದವ ಮೂಕದನ, ಮತ್ತೆ ಏನ್ ಗಪ್ಪ ಆಗ್ಬೇಕಾತ? ಜಿಡಿಗಿಯೊಳಗೆ ನಡೆದಿರ್ತಕ್ಕಂಥ ಘಟನೆ ಹುಣ್ಣಿ ದಿವಸ. ಅವಾಗ ಶಂಕರೈ ಮುತ್ಯ ಅಂತೇಳಿ ಸೇವಾ ಮಾಡ್ತಿದ್ದ. ಅವ ಹೇಳ್ತಾನ, ಜಗ್ಗಿ ಕಿವ್ಯಾಗ ಹಿಂದ್ ಹೋಗಿ ಹೇಳ್ತಾನ ಅಪ್ಪವ್ರಿಗೆ, ಯಪ್ಪ ಇವ ಮೂಕದನ್ರಿ, ಮಾತಾಡಕ್ ಬರಂಗಿಲ್ಲ. ಅವಾಗ ಅಪ್ಪವ್ರಂದ್ರು, ಯಾರ ಅಳ್ಕೊಂತ ಬರ್ತಾರ ನನ್ನ ಮಠಕ್ಕೆ ನಕ್ಕೊಂತ ಕಳಿಸ್ತೀನೋ. ಇಲ್ಲಿ ಶರಣ ಬಸಪ್ಪ ಗುಡಿ ಕಟ್ಟಿನಿ ಶರಣಂದು. ಶರಣ ಇದ್ದ ಅಂದ್ರೆ ಇವ ಮಾತಾಡ್ತಾನ, ಶರಣ ಇದ್ದಿದ್ದಿಲ್ಲ ಅಂದ್ರೆ ಇವನಿಗೆ ಮಾತು ಬರಂಗಿಲ್ಲ. ಹೋಗಿ ಶರಣನ್ ಬಲ್ಲಿದ್ ಹೋಗಿ ತೀರ್ಥ ತಗೊಂಬ. ಏ ರೇವಯ್ಯ, ಅಲ್ಲಿ ರೇವಯ್ಯ ಸ್ವಾಮಿಗೆ ಹೇಳ್ತಾರೆ, ಏ ರೇವಯ್ಯ ಹೋಗಿ ಶರಣನ್ ಗುಡಿಯನ್ನು ತೀರ್ಥ ತಗೊಂಡ್ ಬಾ. ಯಾವತ್ತೂ ಅವ್ರ ಮೇಲೆ ಹಾಕೊಂಡಿಲ್ಲ ಅವರು. ಹೋಗಿ ಹೊಡ್ಕೊಂತ ಹೋಗಿ ತೀರ್ಥ ತಗೊಂಡು ಬಂದ್ರು. ಅವನ ಬಾಯಾಗ ಹಾಕಿದ್ರು ತೀರ್ಥ, ತಗೋರೋ ಕುಡಿ, ಶರಣನ ತೀರ್ಥ ಕುಡಿ ಅಂತ ಹೇಳ್ದ ತಕ್ಷಣವೇ ಮಾತೇ ಬರ್ಲಾರ್ದವ ಮೂಕ ಕಿಣ್ಣಿ ಸುಲ್ತಾನದ ಹುಡುಗ ಭಜನಾ ಮಂಡಳಿ ಒಳಗ ತಾಳ ಹಾಕಲಕ್ಕ ಬಂದಾನ. ಕಿವಿ ಕೇಳ್ತಾವ, ಮಾತಾಡಕ ಬರಂಗಿಲ್ಲ. ಮಾತೇ ಬರದವನು ಏನಂತಾನ? ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ ಜೈ. ಅಪ್ಪನ ಹಾಡ ಹಾಡ್ತಾನ್ರಿ. ಜಿಡಿಗಿ ಒಳಗೆ ನಡೆದಿರ್ತಕ್ಕಂಥ ಘಟನೆ. ಮೂಕನಿಗೆ ಮಾತು ಕೊಟ್ರು. ಇನ್ನೂವರೆಗೂ ಅವ ನೆಳ ಬಿಡ್ತಕ್ಕಂಥ, ನೆಳ ಬಿಡ್ತಾರಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಗ್ರಾಮ ಪಂಚಾಯತಿ ಕಡ್ದು ನೆಳ ಬಿಡೋ ಕೆಲಸ ಮಾಡ್ತಿದ್ದವ. ಇವತ್ತಿಗೆ ಅವನಿಗೆ ಎರಡು ಮಕ್ಕಳದಾವ. ಇವತ್ತಿಗೂ ಬರ್ತಾನ. ಅಪ್ಪವ್ರ ಪವಾಡ ವರ್ಷಿಗೆ ಬಂದು ಹೇಳ್ತಾನ, ನನಗೆ ಮಾತು ಬರ್ತಿದ್ದಿಲ್ಲ, ಮಾತು ಕೊಟ್ಟವ್ರು ಯಾರಂದ್ರೆ ಜಿಡಿಗಿಯ ಸಿದ್ದರಾಮ ಶಿವಯೋಗಿ ನನಗೆ ಮಾತು ಕೊಟ್ಟಾನ, ನನಗ ಇವತ್ತೆರಡು ಮಕ್ಕಳು ಕೊಟ್ಟಾನ, ಸಂತಾನ ಕೊಟ್ಟಾನ, ಒಳ್ಳೆ ಹೆಂಡತಿ ಕೊಟ್ಟಾನ, ಒಳ್ಳೆ ಬದುಕು ಕೊಟ್ಟಾನ ನನಗ ಅಂತ ಬಂದು ಹೇಳ್ತಾರೆ. ಯಾಕೆ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರೆ, ಒಂದಲ್ಲ ಎರಡಲ್ಲ, ಅನೇಕ ಪವಾಡಗಳು, ಅನೇಕ ಪವಾಡ. ಒಂದ್ ದಿವಸ ಏನಾಗಿತ್ತಂದ್ರೆ, ಮಲ್ಲಣ್ಣಗೌಡ ಅಂತ ಹೇಳಿ ಸೇವಾ ಮಾಡವ್. ಯಾರ್ದು? ಅಪ್ಪವ್ರದ್ದು. ಇಲ್ಲೆಲ್ಲ ಹಿರಿಯರಿಗೆ ಗೊತ್ತದ. ಕೋಳಿಗೂಡದ ಮಲ್ಲಣ್ಣಗೌಡ ಅಂತ ಸೇವಾ ಮಾಡ್ತಿದ್ದ. ಮಾತಾಡ್ಬೇಡ್ರವ್ವ. ಮಲ್ಲಣ್ಣಗೌಡ್ರಿಗೆ ಒಂದು ಫೋನ್ ಬರ್ತದ ಅವ್ರ ಊರ್ಲಿಂದ. ಏನಂತ? ನಿನ್ನ ತಮ್ಮನ ಹೆಂಡತಿ ದವಾಖಾನೆಗೆ ಹಾಕಿದೆವು, ಬಹಳ ಸೀರಿಯಸ್ ಅದ, ಉಳ್ಯಂಗಿಲ್ಲ, ನೀ ಬರ್ಬೇಕು. ಜಿಡಗಾದಾಗ ಮಲ್ಲಣ್ಣಗೌಡ ಅದಾನ, ಬೆಳಗಾವ್ ಜಿಲ್ಲಾ ಕೋಳಿಗೂಡದಾಗ ಅವ್ರ ಮನಿ ಅದ, ಅಲ್ಲಿ ದವಾಖಾನಿಗೆ ಹಾಕ್ಯಾರ, ಉಳ್ಯಂಗಿಲ್ಲ ಅಂತೇಳಿ ಫೋನ್ ಬಂದದ. ಅಪ್ಪವ್ರಿಗೆ ಹೆಂಗ್ ಹೇಳಬೇಕು? ಯಪ್ಪ, ನನ್ನ ತಮ್ಮನ ಹೆಂಡತಿಗೆ ಆರಾಮಿಲ್ರಿ ಅಂತ, ನಾ ಹೋಗ್ಬೇಕು ಊರಿಗೆ. ಏ ಏನಾಗ್ಯದ? ಆರಾಮಿಲ್ಲ ಅಂದ್ರೆ ಏನ್ ಆಗ್ಯದೇನ್ ನೋಡ್ರಿ.
ದವಾಖಾನಿಗೆ ಅಡ್ಮಿಟ್ ಮಾಡ್ಯಾರ್ರಿ, ಡಾಕ್ಟರ್ ಉಳ್ಯಂಗಿಲ್ಲ ಅಂತ ಹೇಳ್ಯಾನ, ತಗೊಂಡು ಹೋಗಂತ ಹೇಳ್ಯಾನ, ನಾ ಹೋಗ್ತೀನಿ. ಹೇ ಗೌಡ, ನಾ ಹಿಟ್ಟು ಬೇಡ ಐನೂರ ಅಂತ ತಿಳ್ಕೊಂಡೆ, ನಾನು ಒಬ್ಬ ಡಾಕ್ಟರ್ ಇದ್ದೀನೋ, ಈ ಭವಬಂಧನದಿಂದ ಮುಕ್ತಿ ಮಾಡ್ತಕ್ಕಂಥ ಸಾಯೋರಿಗೆ ಬದುಕಿಸ್ತೀನಿ, ಯಾರು ದೇವರಿಗೆ ದುಷ್ಟರು ಅದಾರ ಅವ್ರಿಗೆ ಸಂಹಾರ ಮಾಡ್ತೀನಿ, ದೇವಿ ಅವತಾರ ನನ್ನ ಬಲ್ಲದ, ನಾ ಅಂದ್ರೆ ಏನ್ ತಿಳ್ಕೊಂಡೆ, ನನಗ್ ಬಿಟ್ಟು ಹೋಗ್ತೀನಿ. ಮತ್ತ ಗಪ್ಪ ಆದ. ಮತ್ತ ಅರ್ಧ ತಾಸು ಬಿಟ್ಟು ಮತ್ ಬಂದ, ಯಪ್ಪ ಹಿಂಗೋಗಿ ಮತ್ ನಾಳೆಗೆ ಬರ್ತೀನಿ, ಇವತ್ತು ಹೋಗಿ ನಾಳೆಗೆ ಬರ್ತೀನಿ ಯಪ್ಪ, ನನಗ್ ಬಿಡ್ರಿ. ಅವಾಗ ಏನಂತಾರ, ಆಕಳ ಕೆಚ್ಚಾಗ ಉಣ್ಣಿ ಇದ್ದಂಗ ನೀವೆಲ್ಲ. ಆಕಳ ಕೆಚ್ಚಾಗ ಇದ್ದ ಉಣ್ಣಿ ಹಾಲು ಕುಡಿಯಂಗಿಲ್ಲ, ರಕ್ತ ಕುಡಿತಾವು. ನಿಮಗ್ ಹಾಲಿನ ರುಚಿ ಅದಕ್ಕೆ ಗೊತ್ತಿಲ್ಲ, ಬರೇ ಸೇವಾ ಮಾಡೋದು ಕಲ್ತೀರಿ. ನಾನು ಬಲಿ ಎಂತ ಶಕ್ತಿ ಅದ ನಿಮಗ್ ಗೊತ್ತಿಲ್ಲ. ಏ ಗೌಡ ಸುಮ್ಕೊಂಡು ಕೊಂಡ್ರು ಗಪ್ ಕೊಂಡು ಕಣ್ಣಾಗ ನೀರ್ ತಗಂದ ಅಳತಾನ್, ಯಪ್ಪ ನನಗ್ ಬಿಡ್ರಿಯಪ್ಪ, ನಾ ಹೋಗ್ತೀನಿ. ಜೀವ ಎಲ್ಲ ಆ ಕಡೆ ಎಳಿಲಿಕತ್ತದ. ನನ್ನ ತಮ್ಮದೇರಿಗೆ ಅಟ್ ಶಾಣೆ ಇಲ್ಲವು, ನನ್ನ ತಮ್ಮನ ಹೆಂಡತಿ ಉಳಿಯಂಗಿಲ್ಲ ಅಂತ ಫೋನ್ ಮಾಡಿದ್ರ ನಾ ಹೋಗ್ಲಿಲ್ಲ ಅಂತಂದ್ರ ತಪ್ಪಾಗ್ತದ್ರಿ ಅಪ್ಪ, ನಿಮಗುನು ಕೆಟ್ಟ ಹೆಸರು ಬರ್ತದ, ನನಗ್ ಬಿಡ್ರಿ. ಅಪ್ಪೋರ್ದು ಒಂದು ಮಾತು ಬಂತು ಬಾಯಿಗೆ ಅಂದ್ರ ಅವ್ರು ಯಾರ್ದು ಕೇಳ್ತಿದ್ದಿಲ್ರಿ, ಒಂದೇ ಮಾತು ಅವ್ರು. ಏ ಗೌಡ ಇಲ್ಲಿ ಬಾ ಬಾಯ್, ಹಿಂಗ್ ಕೈ ಮಾಡಿದ್ರಂತ, ನೋಡು ನಿನ್ ತಮ್ಮನ ಹೆಂಡತಿ ಅಲ್ಲಿ ನೋಡು, ಹಿಂಗ್ ಕೈ ಮಾಡಿದ್ರ ದವಾಖಾನೆನ ಚಿತ್ರ ಮೂಡ್ಯಾದ, ಆ ದವಾಖಾನೆ ಚಿತ್ರ ತೋರಿಸ್ತಾರ ಸಿದ್ದರಾಮ ಶಿವೆಗಳು, ನೋಡು ನಿನ್ ತಮ್ಮನ ಹೆಂಡತಿಗೆ ಏನಾಗ್ಯದ ನೋಡಂತ ಹೇಳಿ ಅಕಿ ಪಲಂಗ್ ಮೇಲೆ ಕುಂತು ಅದು ಸೇಪು ತಿನ್ಲಕತ್ತಾಳ, ಆ ದೃಶ್ಯ ತೋರಿಸ್ತಾರ. ಈಗ ಆಗ ಸೀರಿಯಸ್ ಅದ ಸಾಯ್ತಾರ ಅಂತಿದೆಲ್ಲೋ, ನಾ ಸತ್ ಬಳಕ ನಿನ್ನ ತಮ್ಮನ ಹೆಂಡತಿ ಸಾಯ್ತಾಳ, ನಾ ಲಿಂಗೈಕ್ಯ ಆಗೋತನ ಅಕ್ಕಿಗಿಲ್ಲ, ಅಕ್ಕಿಗೆ 88 ವರ್ಷ ಅಕ್ಕಿಗೆ ಆಯುಷ್ಯದರೋ ಅಂತ ಹೇಳಿ ಅಂದಾಗ, ಯಪ್ಪ ನನ್ನ ಜೀವಮಾನ ಇರೋವರೆಗೂ ನಾನು ನಿನ್ನ ಸೇವಾ ಮಾಡ್ತೀನಿ ಯಪ್ಪ, ನಾ ಹೋಗಂಗಿಲ್ಲ, ನೀ ಹೋಗನತನ ನಾ ಹೋಗಂಗಿಲ್ಲ ಅಂತಾನೆ ಮಲ್ಲಣ್ಣಗೌಡ. ಮೊನ್ನೆ ಮೊನ್ನೆ ತೀರ್ಕೊಂಡ್ರಿ ಅವ್ರ ತಮ್ಮನ ಹೆಂಡತಿ.
ಯಾಕೆ ಹೇಳ್ತೀನಿ ಮಾತಾ ಅಂದ್ರ, ಜೀವಂತ ಮೊನ್ನೆ ಸತ್ತು ಕೂಸಿಗೆ ಬದುಕಿಸಿಲ್ಲ ಮಂದಿರಿಗೆ ಒಳಗ. ಒಂದಲ್ಲ ಎರಡಲ್ಲ ಅನೇಕ ಪವಾಡಗಳದಾವ. ಒಂದ್ ಚಿಣಮಗೇರಿಗೆ ಹೋಗಿದ್ರಂತ ಹೇಳ್ತೀನಿ ನಾನು. ಚಿಣಮಗೇರಿಗೆ, ಯಾಕಂದ್ರೆ ಅವ್ರ ಪುರಾಣದ ಅವ್ರ ಪವಾಡಗಳು ಹೇಳಲೇಬೇಕು. ಚಿಣಮಗೇರಿಗೆ ಹೋಗ್ಯಾರ ಗೊತ್ತಲ್ರಿ, ಮಹಾಂತೇಶ್ವರ ಗುಡ್ಡ. ಆ ತೇರಿಗೆ 60,000 ರೂಪಾಯಿ ಇವರೇ ಕೊಟ್ಟಾರ. ಅಪ್ಪವರು ದರ್ಗಾ ಕಟ್ಸ್ಯಾರ, ಬಂಜಾರ ತಾಂಡದಾಗ ಹೋಗಿ ಸೇವಾಲಾಲ್ ಗುಡಿ ಕಟ್ಸ್ಯಾರ, ದೇವಿ ಗುಡಿ ಕಟ್ಸ್ಯಾರ, ಕೃಷ್ಣನ ಗುಡಿ ಕಟ್ಸ್ಯಾರ. ಯಾರು ಹೋತಾರ ಅಲ್ಲೋ, ನೀವು ಪಟ್ಟಿ ಮಾಡಿದ್ರೆ ಗುಡಿ ಆಗಂಗಿಲ್ಲ, ನನ್ನ ಜೋಳಿಗೆ ರೊಕ್ಕ ಒಯ್ದು ಅದ್ರಾಗ ಹಾಕ್ರಿ, ಅದು ಭರ್ಜರಿ ಜಾತ್ರೆ ನಡೀತದ ಅಂತ ಹೇಳಿ ಜೋಳಿಗೆ ರೊಕ್ಕ ಕೊಡ್ತಕ್ಕಂತ ಮುತ್ಯ ಯಾರಾದ್ರೂ ಇದ್ರೆ ಅದು ಜಿಡಗಿ ಮುತ್ಯ. ಈಗಿನವ್ರು ತೋತಾರ, ಬರೀ ಕೊಡೋರು ಮಲ್ಲ, ಕೈಗೆ ಎಷ್ಟು ಬರ್ತದ ಅಷ್ಟು ಕೊಡೋರು. ಏ ಮಾಂತನ ಜಾತ್ರೆ ಮಾಡ್ರಿ, ನಿಮ್ಮ ಬಾಳಿಗೆ ಬೆಳಕು ಬರ್ತದ ಅಂತೇಳಿ 60,000 ರೂಪಾಯಿ ತೇರಿಗೆ ಕೊಟ್ಟಾರ. ಹೊಸ ತೇರ್ ಮಾಡಿಸಿ ತೇರ್ ಎಳಿಲಿಕ್ಕ ಅಪ್ಪವ್ರಿಗೆ ಕರ್ಕೊಂಡು ಹೋಗ್ಯಾರ. ಅಲ್ಲಿ ದೊಡ್ಡ ಕಟ್ಟಿ ಮ್ಯಾಲ ಕುಂಡ್ರಿಸಿ, ಪಲಂಗ ಮ್ಯಾಲ ಕುಂಡ್ರಿಸಿ ಬಿಟ್ಟಾರ. ಅಲ್ಲೆಲ್ಲ ಸ್ವಾಮಿಗಳು ಬಂದಾರ, ಜಗದ್ಗುರುಗಳು ಬಂದಾರ. ಅವ್ರಿಗೆ ಕರ್ಕೊಂಡು ಹೋಗಿ ತೇರ್ ಎಳಿಲಿಕ್ಕೆ ಹೋಗ್ಯಾರ. ಅಪ್ಪವ್ರು ಸುಮ್ಮನೆ ಕುಂತ ಬಿಟ್ಟಾರ ಪಲಂಗ್ನ. ಹಿಂಗ್ ಮಾಡಿದ್ರಂದ್ರ ಯಾವುದು ಕಾರ್ಯ ನಡೆಯಂಗಿಲ್ಲ. ಎಲ್ಲ ಸ್ವಾಮಿಗಳು ಹೋಗಿ ಅದು ಮಿಣಿ ಇರ್ತದಲ್ರಿ, ಮಿಣಿ ಹಿಡಿದು ಜೊಗ್ಗಲ್ಕತ್ತಾರ, ತೇರೇ ಎಳೆಲಾಗ್ಯದ. ಹಿಂದಕ್ಕ ಮುಂದಕ್ಕ ಮಾಡಿದ್ರೆ ತೇರ್ ಹೊಟ್ಟೆ ಎಳೆಲಾಗ್ಯದ. ಅವಾಗ ಹಿರೇ ಜೇವರ್ಗಿಯ ಹನುಮಂತರಾಯ್ ದೇಸಾಯಿ, ಅವ ದೇಸಾಯಿ ಏನಂದ, ಅಲ್ರೋ ಹುಚ್ಚರೇ, ಆ ಜಿಡಗಾ ಮುತ್ತೆಯವರು ತೇರ್ ಮಾಡ್ಸ್ಯಾರ, ಅವನಿಗೆ ಬಿಟ್ಟು ನೀವು ತೇರ್ ಎಳಿತೀರಂದ್ರೆ ಅದೇ ಹಂಗ ಎಳಿತದ, ಬರ್ರಿ ಹೋಗಿ ಕರ್ಕೊಂಬರ. ಮತ್ತ ಅಲ್ಲಿಗೆ ಬಾಜಿ ತಗೊಂಡು ಅಪ್ಪವ್ರ ಬಲ್ಲಿ ಬಂದ್ರಂತ. ಅಲ್ಲಿ ದೊಡ್ಡ ದೊಡ್ಡ ಸ್ವಾಮಿಗಳದಾರ, ನಾ ಬಂದ್ ಏನ್ ಮಾಡ್ಲಪ್ಪ, ನಂದೇನ್ ನಡೀತದ ಅಲ್ಲಿ, ಅಪ್ಪವ್ರು ಅದಾರ ಹೋಗ್ರಿ. ಇಲ್ರಪ್ಪ ನಮ್ ತಪ್ಪಾಗ್ಯದ, ನಮ್ಗ್ ಕ್ಷಮ ಮಾಡ್ರಿ ಅಂತ ಹೇಳಿ ಅಪ್ಪವ್ರು ಕರ್ಕೊಂಡು ಹೋದ್ರಿ. ಇನ್ನ ಅಪ್ಪವ್ರು ಇನ್ನ ತೇರಿಗೆ ಮುಟ್ಟಿಲ್ಲ. ಹಿಂಗ ತೇರಿಗೆ ಮುಟ್ಟದಕ್ಕ ಎಳೆಯದ್ ಬೇಡ, ದಿನಿ ನಿನಿ ಅಂತ ಓಡ್ಯಾದ ತೇರ ಸಾವಿರಾರು ಮಂದ್ಯಾಗ.
ಜಾತ್ರೆಗೆ ಹೋಗೋಣ ಬಾ, ಜಿಡಗಿ ಜಾತ್ರೆಯ ನೋಡೋಣ ಬಾ. ಜಾತ್ರೆಗೆ ಹೋಗೋಣ ಬಾ, ಜಿಡಗಿ ಜಾತ್ರೆಯ ನೋಡೋಣ ಬಾ. ಸಿದ್ದರಾಮರು ಮಾಡಿದ ಮಹಿಮೆ ನಾವು ಕೇಳೋಣ ಬಾ. ಸಿದ್ದರಾಮರು ಮಾಡಿದ ಲೀಲೆ ನಾವು ಕೇಳೋಣ ಬಾ. ಚಿಣಮಗೇರಿ ಗುಡ್ಡದಾಗ ಸದ್ಗುರು ಮಾತನ ಜಾತ್ರ್ಯಾಗ, ಓ ಚಿಣಮಗೇರಿ ಗುಡ್ಡದಾಗ, ಚಿಣಮಗೇರಿ ಗುಡ್ಡದಾಗ ಮಾಂತನ. ಹೌದು, ದೊಡ್ಡ ದೊಡ್ಡ ಸ್ವಾಮಿಗಳಿದ್ದರು ತೇರ ಎಳಿಲಿಲ್ಲ ನೋಡಾಗ. ಅಪ್ಪ ಹೋಗ್ಯಾರ ಅಮೃತ ಹಸ್ತವ ಹಚ್ಚಾರ, ಓ ಅಪ್ಪ ಹೋಗ್ಯಾರ ಅಮೃತ ಹಸ್ತವ ಹಚ್ಚಾರ. ದಿನಿ ನಿನಿ ಅಂತ ಓಡ್ಯಾದ ತೇರ ಸಾವಿರಾರು ಮಂದ್ಯಾಗ. ದಿನಿ ನಿನಿ ಅಂತ ಓಡ್ಯಾದ ತೇರ ಸಾವಿರಾರು ಮಂದ್ಯಾಗ. ಜಾತ್ರೆಗೆ ಹೋಗೋಣ ಬಾ, ಜಿಡಗಿ ಜಾತ್ರೆಯ ನೋಡೋಣ ಬಾ, ಅಪ್ಪನ ಲೀಲೆಯ ಕೇಳೋಣ ಬಾ, ಜಿಡಗಿ ಜಾತ್ರೆಗೆ ಹೋಗೋಣ ಬಾ. ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್. ಒಂದಲ್ಲ ಎರಡಲ್ಲ, ಸಾವಿರಾರು ಪವಾಡ ಮಾಡ್ಯಾರ ಹೆಜ್ಜೆಗೊಂದು.